ನಮಸ್ಕಾರ ಸ್ನೇಹಿತರೆ, bigg Boss ಸೀಸನ್ ಟೆನ್ನರ live updates ಮತ್ತು ಇವತ್ತಿನ ಪ್ರೋಮೋ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿದರೆ ಆಲ್ ಆಪ್ಷನ್ ಸಿಗುತ್ತೆ. ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಮುಂದೆ ಹಾಕುವಂಥ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಬಂದು ತಲುಪುತ್ತೆ. ಓಕೆ, ಇವತ್ತಿನ ಪ್ರೋಮೋ ಈ ರೀತಿ ಇದೆ. ನಿನ್ನೆ ದಿನ ತನಿಷಾ ಅವ್ರನ್ನ ಕಾರ್ತಿಕ್ ಅವರು ನಾಮಿನೇಟ್ ಮಾಡ್ತಾರೆ. ಸೊ ಅದೇ ಒಂದು ಅಂದರೆ ಅವರು ತನಿಷಾ ಅವರು ಕಾರ್ತಿಕ್ ಅವ್ರನ್ನ ಯಾರಲ್ಲೂ ಕೂಡ ಎಲ್ಲೂ ಕೂಡ ಒಂಚೂರು ಬಿಟ್ಟು ಕೊಟ್ಟಿದ್ದಿಲ್ಲ ಫ್ರೆಂಡ್ ಅಂತ ಹೇಳಿ. ಆದರೆ ಕಾರ್ತಿಕ್ ಅವರು ಆ ರೀಸನ್ ಅಲ್ವೇ ಅಲ್ಲ ಅದು. ಸೊ ಆ ರೀಸನ್ ಇಟ್ಕೊಂಡು ಅವರನ್ನು ನಾಮಿನೇಟ್ ಮಾಡ್ತಾರೆ. ಅದರಿಂದ ತುಂಬಾ ಹರ್ಟ್ ಆಗ್ತಾರೆ ತನಿಷಾ ಅಂತಲೇ ಹೇಳ್ಬೋದು. ಇದು ಎಕ್ಸ್ಪೆಕ್ಟೇಷನ್ ಅಲ್ಲ. ಸೊ ಒಂದೇನೋ ಫ್ರೆಂಡ್ಶಿಪ್ಪಲ್ಲಿ ಕೇಳಬೇಕು ಅಂತ ಅವರು ಈ ರೀತಿ ಯಾಕೆ ಮಾಡಿದೆ ಅಂತ ಕೇಳ್ತಾರೆ. ನೆಕ್ಸ್ಟ್ ಡೇ ಇವತ್ತು ಅಂದರೆ ಇವತ್ತಿನ ದಿನ bigg Boss ಅವರು ಟಾಸ್ಕ್ ಅಂದರೆ ಎಷ್ಟು ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಮೂರು ಜನನ ನೀವೇ ಸೆಲೆಕ್ಟ್ ಮಾಡಬೇಕು ಅಂತ ಒಂದು ಬಂದಾಗ ತನಿಷಾ ಅವರು ಕಾರ್ತಿಕ್ ಅವ್ರ ಹೆಸರನ್ನು ಸೆಲೆಕ್ಟ್ ಮಾಡಲ್ಲ. ಹಾಗೆ ವಿನಯ್ ಅವ್ರ ಹತ್ರ ಸಜೆಷನ್ ಅದೆಲ್ಲ ತೊಗೊಳ್ತಾ ಇರ್ತಾರೆ. ಬಟ್ ಕಾರ್ತಿಕ್ ಹೇಳಲಿಕ್ಕೆ ಬಂದರೂ ಸಹ ಅವರ ಹತ್ರ ಯಾವುದೇ ರೀತಿ ಸಜೆಷನ್ ತೊಗೊಳ್ಳೋದಿಲ್ಲ. ಸೊ ಯಾಕೆ ಎಲ್ಲರ ಹತ್ರ ಸಜೆಷನ್ ತೊಗೋತೀಯಾ, ನನ್ನ ಸಜೆಷನ್ ತೊಗೊಳ್ಳಲ್ಲ ಅಂತ ಕಾರ್ತಿಕ್ ಅವ್ರು ಕೇಳಿದಾಗ ತನಿಷಾ ಅವ್ರು ಹೇಳ್ತಾರೆ, ಅವ್ರು ಯಾರೂ ನನ್ನನ್ನು ಫಿನಾಲೆಯಲ್ಲಿ ನೋಡೋಕೆ ಇಷ್ಟಪಡಲ್ಲ ಅಂತ ಹೇಳಿಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಸೊ ನಿನ್ನೆ ಆಗಿದ್ದ ವಿಷಯನ ಇವತ್ತು ರಿವೆಂಜ್ ತೊಗೊಳ್ತಾ ಇದ್ದಾರೆ ತನಿಷಾ ಅಂತ ಅನಿಸುತ್ತೆ. ಹಾಗೆ ಕಾರ್ತಿಕ್ ಅವರು ಮಾಡಿರೋದು ಕರ್ಮ is return ಅಂತಲ್ಲ, ಆ ರೀತಿ ಆಗಿದೆ ಅಂತಲೇ ಹೇಳ್ಬೋದು. ತಮ್ಮ ತಲೆ ಮೇಲೆ ತಾವೇ ಕಲ್ಲು ಚಪ್ಪಡಿನ ಎಳ್ಕೊಂಡ್ರು ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ತನಿಷಾ ಅವರು ಕೂಡ ಎಲ್ಲೂ ಕೂಡ ಒಂಚೂರು ಬಿಟ್ಟು ಕೊಟ್ಟಿದ್ದಿಲ್ಲ.
ಹೌದು bigg Boss.
ಮನೆಗೆ ಎಲ್ಲರೂ ಅವ್ರವ್ರ ಗೇಮ್ ಆಡಲಿಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತು. ಹಾಗೆ ನಿನ್ನೆ ದಿನ ಸ ಕಾರ್ತಿಕ್ ಅವ್ರನ್ನ ಕನ್ಸೆಷನ್ ರೂಮ್ಗೆ ಹೋದಾಗ ಅಲ್ಲಿ ಕೂಡ ಅವ್ರ ಹೆಸರನ್ನೇ ತೊಗೊತಾರೆ ತನಿಷಾ ಅವರು. ಸೊ ಆದರೆ ಕಾರ್ತಿಕ್ ಅವರು ಅವರನ್ನು ಬಿಟ್ಕೊಟ್ರು ಅಂತಲೇ ಹೇಳ್ಬೋದು. ತನಿಷಾ ಅವರು ಮೂರು ಜನನ ಸೆಲೆಕ್ಟ್ ಮಾಡ್ತಾರೆ. ಅದರಲ್ಲಿ ಪ್ರತಾಪ್ ಅವರು ವಿನ್ ಆಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ ಸುದ್ದಿ. ಸೊ ಮುಂದಿನ ಒಂದು update ತೊಗೊಂಬರ್ತೀನಿ. Thank for the watching. Thank you.